ಅದೇ ರೆಸಿಪಿ ಹೆಸ್ರನ್ನ ಬರ್ರೇ ಕಸ ತಿನ್ಸು.
ರೀ, ರೆಸಿಪಿ ಹೆಸರು ಬರೇ ಕಸ ತಿಂತಾನಂತ. ನಿನಗೆ ಬೆಳಗ್ಗೆ ಕಸನೇ ಕೊಟ್ಟಿನಿ ನಾನು. ಮಾಡಿ ಹಾಕಿ ನೋಡ್ರಿ, ನೋಡ್ರಿ ನನ್ನ ಮಗ ಹೆಂಗಂತಾನ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಮಸ್ತಾಗಿ ಟೇಸ್ಟಿಯಾಗಿ ಕ್ಯಾಬೇಜ್ ಪರೋಟನ ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿ ಶೇರ್ ಮಾಡ್ಕೊಂತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈಗ ಕ್ಯಾಬೇಜ್ ಪರೋಟನ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣ ಬರ್ರಿ. ನಾನಿಲ್ಲಿ ಫಸ್ಟಿಗೆ ಕ್ಯಾಬೇಜನ್ನು ಸಣ್ಣಗೆ ತುರಿದ್ಬಿಟ್ಟು ಇಟ್ಟಿದ್ದೀನಿ ರೀ. ತೊಳೆದು ಇಟ್ಟಿದ್ದೀನಿ, ನೀರೆಲ್ಲ ಜಾನಿಸ್ಬಿಟ್ಟು ಇದನ್ನ ಸೈಡಿಗೆ ಎತ್ತಿಡ್ತೀನಿ ರೀ. ಈಗ ಫಸ್ಟಿಗೆ ಹಿಟ್ಟು ಕಲಸಿಡ್ತೀನಿ ನಾನು. ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಅಜ್ವೈನ್ ಹಾಕ್ತೀನಿ ರೀ. ಒಂದು ಸ್ವಲ್ಪ ಬಿಳಿ ಎಳ್ಳು, ಒಂದು ಸ್ವಲ್ಪ ಕಸೂರಿ ಮೆಂತಿ ಈ ರೀತಿ ತಿಕ್ಬಿಟ್ಟ ಹಾಕ್ಬೇಕ್ರಿ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದ್ರಿ. ಇದಿತ್ತಿಲ್ಲ ಅಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ರೆ ನಡಿತೈತಿ. ಚಮಚದಷ್ಟು ಎಣ್ಣೆ ಹಾಕ್ಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕ್ರಿ.
ಇದ್ರಲ್ಲಿ ಈ ಹಿಟ್ಲಿ ಹೋಳ್ಗೆ ಮಾಡಕ್ ಬರಲ್ಲ.
ಹ್ಞೂ, ಬರ್ತೈತ್ಲ. ಈಗ ಚಲೋತ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಈಗ ಹಿಟ್ಟು ಕಲಸೋದು ಆಗಿತ್ತು ನೋಡ್ರಿ. ಈಗ ಒಂದು 10 ನಿಮಿಷ ಮುಚ್ಚಿಡ ಅಂದ್ರೆ ಸ್ವಲ್ಪ ನೆನೀಲಿ. ಇವತ್ತು ಏನು ಜ್ಯೂಸ್ ಏನು ಮಾಡಾಕತ್ತಿಲ್ಲ ರೀ, ಸ್ವಲ್ಪ ಡಿಟಾಕ್ಸಿಂಗ್ ಡ್ರಿಂಕ್ ಮಾಡೋಣ ಅಂಥೇಳಿ ಸ್ವಲ್ಪ ಸೋಪು ಮತ್ತು ಜೀರಿಗೆ ಅಜ್ವೈನ ಹಾಕಿಬಿಟ್ಟು ಒಂದು 3-4 ನಿಮಿಷ ಕುದಿಸ್ಕೊಂಡ್ಬಿಟ್ಟು ಸ್ವಲ್ಪ ಬೇಕಂದ್ರೆ ತುಳಸಿ ರೀ, ಸ್ವಲ್ಪ ತುಳಸಿ ಹಾಕಿದ್ದೀನಿ. ಚಲೋ ಹೊತ್ನಾಗ ಕುದಿಸಿ ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿಯಾಕ ಬರ್ತೈತೆ ರೀ. ಅದನ್ನೇ ಈ ಕಡೆ ಕುದ್ಸಾಕೆ ಇಟ್ಟಿದ್ದೀನಿ. ಫಸ್ಟಿಗೆ ಏನೈತಿಲ್ಲ ಅದು ಕ್ಯಾಬೇಜ್ ಪರಾಟ ಮಾಡ್ಕೊಳಕ್ಕೆ ಸ್ವಲ್ಪ ಕಡ್ಲಿ ಹಿಟ್ಟು ಹುರ್ಕೊತೀನಿ ರೀ. ಇದಂತೂ ಭಾಳ ಮಸ್ತ್ ಆಗ್ತೈತೆ ರೀ ಪರೋಟ. ಫಸ್ಟಿಗೆ ಒಂದು ದೊಡ್ಡ ಚಮಚಲ್ಲೇ 1-2 ಚಮಚ ಅಷ್ಟು ಕಡ್ಲಿ ಹಿಟ್ಟು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ನಾವು ಪರೋಟ ಎಷ್ಟು ಮಾಡ್ಕೊತೀವಲ್ರಿ ಅಂದ್ರೆ ನೋಡ್ಕೊಂಬಿಟ್ಟು ಹಿಟ್ಟು ತೊಗೋಬೇಕು. ನನಗೆ ಒಂದು ಅರ್ಧ ಕ್ಯಾಬೇಜ್ ಅಷ್ಟು ಕ್ಯಾಬೇಜನ್ನು ಸ್ವಲ್ಪ ತುರಿದ್ಬಿಟ್ಟು ಇಟ್ಟಿದ್ದೀನಿ ರೀ, ತೊಳೆದ್ಬಿಟ್ಟು. ಅದಕ್ಕೆ ಒಂದು ದೊಡ್ಡ ಚಮಚದಲ್ಲಿ 2 ಚಮಚ ಈ ರೀತಿ ಕಡ್ಲಿ ಹಿಟ್ಟನ್ನು ಹುರ್ಕೊಂಡು ಒಂದು ಪ್ಲೇಟಿಗೆ ಎತ್ತಿ ಇಟ್ಕೊತೀನಿ ರೀ.
ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಟ್ಟು ಅದ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕ್ಯಾಬೇಜ್ ಹುರ್ಕೋಬೇಕು. ಅದ ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಇಲ್ಲೇನು ಕ್ಯಾಬೇಜ್ ತುರಿದು ಇಟ್ಟಿದ್ದೀನಲ್ರಿ, ಅದನ್ನ ಹುರ್ಕೊತೀನಿ. ಅದು ನೀರ ಅಂಶ ಎಲ್ಲ ಹೋಗ್ಬೇಕಲ್ರಿ, ಸ್ವಲ್ಪ ಹುರ್ಕೋಬೇಕು. ಒಂದು 2-3 ನಿಮಿಷ ಆದರೂ ಬೇಕಾಗುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಮತ್ತು ನೀರಿನ ಅಂಶನೂ ಕಮ್ಮಿ ಆಗ್ಬೇಕ್ರಿ. ಅಷ್ಟು ತನಕ ನಾವು ಇದನ್ನ ಕ್ಯಾಬೇಜನ್ನ ಚಲೋತ್ನಾಗ ಹುರ್ಕೋಬೇಕು. ಭಾಳ ಮಸ್ತ್ ಆಗ್ತಾವೆ ರೀ, ಟೇಸ್ಟ್ ಆಗ್ತಾವೆ. ಸಿಂಪಲ್ ಚಪಾತಿ ಪಲ್ಯ ತಿನ್ನೋಕ್ಕಿಂತ ಈ ರೀತಿ ಕ್ಯಾಬೇಜ್ ಪರಾಟ ಮಾಡ್ಕೊಂಡ್ಬಿಟ್ರೆ ಇಷ್ಟ ಆಗ್ತಾವೆ. ಈಗ ಸ್ವಲ್ಪ ಹುರ್ಕೊಂಡಿದ್ದೀನಿ ನೋಡಿರಿ. ಈ ಕಡೆ ಅದು ಡಿಟಾಕ್ಸಿಂಗ್ ಡ್ರಿಂಕ್ ಮಾಡಕ್ಕೆ ಇಟ್ಟಿದ್ದೆಲ್ಲ, ಅದಕ್ಕೆ ಒಂಚೂರು ಬೆಲ್ಲ ಹಾಕ್ತೀನಿ. ಬೆಲ್ಲ ಆದರೂ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡ್ಬಿಟ್ಟಾದ್ರೂ ಕುಡಿಬೋದು ರೀ. ಇಲ್ಲಾಂದ್ರೆ ಹಂಗೆ ಕುಡಿದ್ರೂ ನಡಿತೈತಿ. ಬಟ್ ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ನಮ್ಮ ಮನೆಯವ್ರಿಗೆ ಹಂಗೆ ಇಷ್ಟ ಆಗಂಗಿಲ್ಲ ರೀ, ನಾನು ಕುಡಿತೀನಿ ಖರೆ. ಅದಕ್ಕಂತ ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ನಾವೊಂದು ಸ್ವಲ್ಪ ಕುಡಿತೀವಿ ರೀ. ಬೆಳಗ್ಗೆ ಜಾಸ್ತಿ ನಾವು ಚಹಾ ಕುಡಿಯೋಕೆ ಹೋಗಂಗಿಲ್ಲ ರೀ. ಆ್ಯಕ್ಚುಲಿ ಸ್ವಲ್ಪ ಡಿಟಾಕ್ಸಿಂಗ್ ಡ್ರಿಂಕರೇ ಅಥವಾ ಜ್ಯೂಸರೇ ಯಾವ್ದಾರ ಒಂದು ಕುಡಿದು ಬಿಡೋದು ಅಷ್ಟೇ. ಸ್ವಲ್ಪ ಕುಡಿದು ಬಿಟ್ರೆ ಅಡುಗೆ ಮಾಡೋಕೆ ಸ್ವಲ್ಪ ಎನರ್ಜಿ ಬರ್ತೈತೆ ರೀ, ಅಂದ್ರೆ ಶಕ್ತಿ ಬರ್ತೈತಿ. ಖಾಲಿ ಹೊಟ್ಟೆಲಿ ಸ್ವಲ್ಪ ಜಲ್ದಿ ಎದ್ದಿರ್ತೀವಲ್ಲ, ಹೀಗಾಗಿ ಸ್ವಲ್ಪ ಏನಾರು ಕುಡಿದು ಬಿಟ್ರೆ ಚಲೋ ಅನಿಸ್ತೈತೆ ಅಂತ ಸ್ವಲ್ಪ ಕುಡಿಯೋದು ರೀ. ಈಗ ಕ್ಯಾಬೇಜನ್ನ ಚಲೋತ್ನಾಗ ಹುರ್ಕೊಂಡಿದ್ದೀನಿ ರೀ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ಮತ್ತು ಖಾರದ ಪುಡಿ ರೀ, ಕೆಂಪು ಖಾರದ ಪುಡಿ. ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಆದರೂ ಹಾಕಿ ಮಾಡ್ಕೋಬೋದು ರೀ, ಬಟ್ ನಾನು ಖಾರದ ಪುಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಕಸೂರಿ ಮೆಂತಿ ರೀ. ನೀವು ಬೇಕಂದ್ರೆ ಗರಂ ಮಸಾಲನೂ ಹಾಕ್ಬೋದು, ಬಟ್ ಗರಂ ಮಸಾಲ ಹಾಕಿಲ್ಲ, ಸ್ವಲ್ಪ ಫ್ಲೇವರ್ ಸರಿ ಅನ್ಸಂಗಿಲ್ಲ ನನಗೆ. ಅದಕ್ಕೆ 1.5 ಚಮಚದಷ್ಟು ಧನಿಯಾ ಪುಡಿ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಕಸೂರಿ ಮೆಂತಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಲ್ಲಿ ಏನು ಕಡಲೆ ಹಿಟ್ಟು ಹುರಿದಿಟ್ಟಿದ್ದೀವಲ್ಲ ರೀ, ಅದನ್ನ ಚಾಣಸ್ಬಿಟ್ಟು ಹಾಕಬೇಕು. ಹಂಗೆ ಹಾಕಿಬಿಟ್ರೆ ಅದು ಗಂಟು ಇರ್ತಾವಲ್ರಿ ಅದ್ರೊಳಗೆ, ಅಂದ್ರೆ ಅದು ಏನಂತಾರೆ ನಮ್ಮ ಭಾಷೆ ಒಳಗೆ ಅಂದ್ರೆ ಗಂಟು ಇರ್ತಾವ ಅಂತಾರೆ. ಅದನ್ನ ಚಾಣಸ್ಬಿಟ್ಟು ಹಾಕಿಬಿಟ್ಟಿವಿ ಅಂದ್ರೆ ಎಲ್ಲ ನೀಟಾಗಿ ಮಿಕ್ಸ್ ಆಗ್ತೈತ್ರಿ. ಈ ರೀತಿ ಚಾಣಸ್ಬಿಟ್ಟು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇದು ಆಲ್ರೆಡಿ ನಾವು ಹುರಿದಿರ್ತೀವಲ್ರಿ ಕಡಲೆ ಹಿಟ್ಟು, ಹಸಿ ವಾಸನೆಯನ್ನು ಬರಂಗಿಲ್ಲ, ಚಲೋ ಆಗ್ತೈತಿ. ಈಗ ಚಲೋತ್ನಾಗೆ ಮಿಕ್ಸ್ ಮಾಡಿ ಇಟ್ಕೋಬೇಕ್ರಿ. ಅಂದ್ರೆ ತಣ್ಣಗೆ ಮಾಡ್ಕೋಬೇಕು, ಆಮೇಲೆ ಪರಾಟ ಮಾಡ್ಕೊಳಕ್ಕೆ ಬರ್ತೈತಿ. ಈಗ ಕಡ್ಲಿ ಹಿಟ್ಟು ಹಾಕಿ 1 ನಿಮಿಷ ಅಷ್ಟು ಮಿಕ್ಸ್ ಮಾಡ್ಕೋಬೇಕ್ರಿ ಚಲೋತ್ನಾಗೆ. 1 ಚಮಚದಷ್ಟು ಅಂದ್ರೆ ದೊಡ್ಡ ಚಮಚದಷ್ಟು ಟೊಮೆಟೊ ಸಾಸ್ ಹಾಕಿದ್ದೀನಿ ರೀ ನಾನು. ಮಕ್ಕಳಿಗೆ ಇಷ್ಟ ಆಗ್ತೈತೆ ಸ್ವಲ್ಪ ಅದು ಟೊಮೆಟೊದ ಸಾಸ್ ಹಾಕಿಬಿಟ್ರಂತೆ 1 ಚಮಚದಷ್ಟು ಟೊಮೆಟೊ ಸಾಸ್ ಹಾಕಿದ್ದೀನಿ ರೀ. ಈಗ ಚಲೋತ್ನಾಗೆ ಮಿಕ್ಸ್ ಮಾಡಿ ಇಡ್ತೀನಿ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ. ಈಗ ಒಂದು ಪ್ಲೇಟಿಗೆ ಎತ್ತಿ ಇಡ್ತೀನಿ ರೀ. ಅಂದ್ರೆ ಅದು ಬಾಣಲಿ ಬಿಸಿ ಇರ್ತೈತಿಲ್ಲ, ಸ್ವಲ್ಪ ಜಲ್ದಿ ತಣ್ಣಗೆ ಆಗ್ಬೇಕಲ್ಲ, ಮತ್ತೆ ಲೇಟ್ ಆಗುತ್ತಂಥೇಳಿ ಒಂದು ಪ್ಲೇಟಿಗೆ ಎತ್ತಿ ಇಟ್ಬಿಟ್ಟು ಆಮೇಲೆ ನಾ ಅದು ಇದು ಕುಡಿಬೇಕ್ರಿ. ನಾನು ಡಿಟಾಕ್ಸಿಂಗ್ ಡ್ರಿಂಕ್ ಮಾಡಿ ಇಟ್ಟಿದ್ದಿಲ್ಲ, ಇನ್ನೂ ಕುಡ್ದಿಲ್ಲ. ಫಸ್ಟಿಗೆ ಇದನ್ನ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಕುಂತ ಕುಡಿಯೋಣ ಅಂಥೇಳಿ ಇದನ್ನ ರೆಡಿ ಮಾಡಾಕತ್ತಿದ್ದೀನಿ ರೀ. ಇದು ತಣ್ಣಗಾದ್ಮೇಲೆ ತಣ್ಣಗಾಗೋ ಮಟ್ಟ ನಾನು ಅದನ್ನ ಕುಡಿದು ಬರ್ತೀನಿ.
ಬೆಳಗ್ಗೆ ಎದ್ದು ಇಷ್ಟು ಕೆಲಸ ಇರ್ತೈತೆ ನೋಡ್ರಿ ಗಡಿಬಿಡಿ. ಈಗ ಅದನ್ನು ಕುಡಿದು ಬಂದೆ, ಅಂದ್ರೆ ಡಿಟಾಕ್ಸಿಂಗ್ ಡ್ರಿಂಕ್ ಕುಡಿದು ಬಂದೆ. ಇನ್ನು ಪರಾಟ ಮಾಡ್ಕೊತೀನಿ ರೀ. ಆ್ಯಕ್ಚುಲಿ ನಾನು ಟೊಮೆಟೊ ಸಾಸ್ ಸಂಗಟ ಕೊಡ್ಬೇಕಂದಿದ್ದೆ ರೀ. ನನ್ನ ಮಗ ಇದ್ರೆ, "ಇಲ್ಲ ಮಮ್ಮಿ, ಚಟ್ನಿ ಮಾಡ್ತೀನಿ ನಾನು" ಅಂತಂದ. "ಆಯ್ತಪ್ಪ, ಮಾಡು" ಅಂತ ಹೇಳ್ಸಿಂದ ಅವನಿಗೆಲ್ಲ ಏನೇನು ಹಾಕ್ಬೇಕಂತ ಹೇಳಾಕತ್ತಿದ್ದೇನೆ ರೀ. ಮನುದ್ರ ಚಟ್ನಿ ಮಾಡ್ತಾನೋ, ನಾನಿದ್ರೆ ಪರಾಟ ಮಾಡ್ಕೊತೀನಿ ರೀ. ಆ್ಯಕ್ಚುಲಿ ಹಸಿ ಮೆಣ್ಸಿನ್ಕಾಯಿ ಇದ್ದಿತ್ತಿಲ್ಲ ರೀ ನನ್ನ ಕಡೆ, ಅದಕ್ಕಂಥೇಳಿ ಕೆಂಪು ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚಟ್ನಿ ಮಾಡಕ್ಕೆ ಹೇಳಿದ್ದೀನಿ ಮನುಗೆ. ತರಬೇಕಾಗೈತ್ರಿ, ಇವತ್ತು ಹೋಗಿ ತರಾಕೆ ಬರ್ತೈತಿ, ಬುಧವಾರ ಐತಲ್ಲ ಹೆಂಗಾದ್ರೂ, ಅದಕ್ಕಂತೇಳಿ ಕೆಂಪು ಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಮಾಡಾಕತ್ತಿದ್ದೀವಿ. ನಮ್ಮ ಮನು ಮಾಡಾಕತ್ತಂದ್ರಿ. ಪರಾಟಕ್ಕೆ ಏನೈತಲ್ಲ, ಅದು ಹಿಟ್ಟು ಕಲಸಿಟ್ಟಿದ್ದೆಲ್ಲ ಸ್ವಲ್ಪ ಮಿದ್ಕೊಂಬಿಟ್ಟು ಒಂದು ಈ ರೀತಿ ಸ್ವಲ್ಪ ಸಣ್ಣದಾಗಿ ಚಪಾತಿ ಲಟ್ಟಿಸ್ಕೋಬೇಕ್ರಿ. ನಾವು ಇಲ್ಲೇನು ಸ್ಟಫಿಂಗ್ ಮಾಡಿ ಇಟ್ಟಿದ್ದೀವಲ್ಲ ಬೀಟ್ರೂಟ್ದು, ಅದನ್ನ ಸ್ವಲ್ಪ ಹಾಕಿಬಿಟ್ಟು ಲಟ್ಟಿಸ್ಕೋಬೇಕಾಗುತ್ತೆ. ಈ ರೀತಿ ಮಡ್ಚ್ಕೋಬೇಕ್ರಿ. ಎರಡು ರೀತಿ ಮಾಡ್ಕೋಬೋದು ನಾವು. ಈ ರೀತಿ ಆದ್ರೂ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ರೀತಿ ತೋರಿಸ್ಕೊಡ್ತೀನಿ. ಅಂದ್ರೆ ಹೋಳ್ಗೆ ಥರ ಮಾಡ್ಕೋಬೋದು. ಸ್ವಲ್ಪ ಫಿಲ್ಲಿಂಗ್ ಹಾಕಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿ ಕೈಲೇ ಆಮೇಲೆ ಲಟ್ಟಿಸ್ಕೋಬೇಕ್ರಿ, ಅಂದ್ರೆ ತೀಡ್ಕೋಬೇಕು. ಈ ರೀತಿ ತೀಡ್ಕೊಂಡಿದ್ದೀನಿ ನೋಡ್ರಿ. ಇನ್ನು ಬೆನ್ಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಚ್ಚಿ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರೋ ಪರಾಟ ರೆಡಿ ಆಗ್ತಾವ್ರಿ. ಟೊಮೆಟೊ ಸಾಸ್ ಸಂಗಟ ಆದರೂ ತಿನ್ಬೋದು ನೀವು, ಮೊಸರು ಜೊತೆ ಆದರೂ ತಿನ್ಬೋದು, ಇಲ್ಲಾಂದ್ರೆ ಚಟ್ನಿ ಮಾಡ್ಕೊಂಡಾದ್ರೂ ತಿನ್ಬೋದು. ಚಲೋ ಆಗಿದ್ರು, ಭಾಳ ಮಸ್ತ್ ಆಗಿದ್ದು. ನನಗಂತೂ ಇಷ್ಟ ಅದು. ಮತ್ತು ಒಂದು ಅಥವಾ ಎರಡು ದಿನಕ್ಕೆ ಹೊಟ್ಟೆ ತುಂಬಿಡ್ತೈತಿ, ಯಾಕಂದ್ರೆ ಕ್ಯಾಬೇಜ್ ಜಾಸ್ತಿ ಹಾಕಿರ್ತೀವಲ್ರಿ, ಅದಕ್ಕೆ ಜಲ್ದಿ ಹೊಟ್ಟೆ ತುಂಬ್ತೈತಿ. ಈಗ ಮಸ್ತಾಗಿ ಪರಾಟನೂ ರೆಡಿ ಆಗ್ಯಾವ ನೋಡ್ರಿ. ನೆಕ್ಸ್ಟ್ ಇನ್ನೊಂದು ಈ ರೀತಿ ಮಾಡ್ಕೋಬೋದು. ನಾವು ಹೋಳ್ಗೆ ಎಲ್ಲ ಹೆಂಗೆ ತುಂಬ್ಕೊತೀವಲ್ರಿ, ಹಿಂಗೆ ಉಂಡೆ ಮಾಡಿ ಈ ರೀತಿ ತುಂಬ್ಕೋಬೋದು. ಇದೊಂದು ಇದನ್ನೇ ಬೆಸ್ಟ್ ಅನ್ಸುತ್ತೆ ನನಗೆ, ಜಲ್ದಿ ಆಕೈತ್ರಿ. ಈ ರೀತಿ ಲಟ್ಟಿಸಿ ಮತ್ತು ಅದ್ರಾಗ ಸ್ಟಫಿಂಗ್ ಹಾಕಿ ಮಡ್ಚಿ ತಿದ್ದಕ್ಕಿಂತ ಈ ರೀತಿ ಪಟ್ ಅಂತ ಹೇಳಿ ಆಗುತ್ತೆ. ಇದನ್ನೇ ಬೆಸ್ಟ್ ಅನಿಸ್ತು, ಇದೇ ರೀತಿ ಮಾಡ್ಕೊಂಡೆ ರೀ ನಾನು. ಈಗ ಇದನ್ನು ಈ ರೀತಿ ತುಂಬಿಟ್ಟು ಕೈಲೇ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಲಟ್ಟಿಸ್ಕೋಬೇಕ್ರಿ. ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ರೆ ರೆಡಿ ಆಗ್ಬಿಡ್ತೈತಿ. ಬೆನ್ಸಕ್ಕೂ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ಒಳಗಡೆದ್ದು ನಾವು ಸ್ಟಫಿಂಗ್ ಆಲ್ರೆಡಿ ಬೆನ್ಸಿರ್ತೀವಲ್ಲ, ಜಾಸ್ತಿ ಹೊತ್ತೇನು ಹಿಡಿಯಂಗಿಲ್ಲ, ಅಂದ್ರೆ ಜಲ್ದಿ ಬೆಂದ್ಬಿಡ್ತಾವೆ. ಸ್ವಲ್ಪ ಮ್ಯಾಲೆ ಈ ರೀತಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಎರಡು ಸೈಡ ಬೆನ್ಸ್ಕೊಂಡ್ಬಿಟ್ರಾಯ್ತು. ಮಾಡ್ದಂಗೆ ಮಾಡ್ದಂಗೆ ಹಾಗೆ ಖಾಲಿ ಆಕತ್ತವ್ರಿ. ಫಸ್ಟಿಗೆ ಅಜ್ಜಾಗ ಕೊಟ್ಟು ಬಂದರು, ನಮ್ಮ ಮನೆಯವ್ರು ನಾಷ್ಟ ಮಾಡಿದ್ರು. ಈಗ ನಂದು ನಾಷ್ಟ ರೆಡಿ ಆಗೈತೆ ನೋಡ್ರಿ. ಸ್ವಲ್ಪನೇ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ ರೀ ಮಧ್ಯಾಹ್ನ ಮನುಗ ತನುಗ ಮಾಡಿಕೊಡ್ಬೇಕಂತೇಳಿ. ಯಾಕಂದ್ರೆ ರೊಟ್ಟಿ ಅಂದರೆ ಇಷ್ಟ ಆಗಂಗಿಲ್ಲ ಅವ್ರಿಗೆ, ಮಧ್ಯಾಹ್ನ ರೊಟ್ಟಿ ಮಾಡಬೇಕು. ನಮಗಾದ್ರೆ ರೊಟ್ಟಿ ಮಾಡ್ಕೋಬೇಕು, ಅವ್ರಿಗೆ ಈ ರೀತಿ ಪರಾಟ ಮಾಡಿಕೊಡ್ಬೇಕಂತ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ. ಈಗ ನಾಷ್ಟ ಮಾಡೋದು ನೋಡ್ರಿ, ಎಲ್ಲರದು ನಾಷ್ಟ ಆಯಿತು. ಇನ್ನು ನಂದು ನಾಷ್ಟ. ನಮ್ಮ ತನು ಇದ್ದರೆ ಎಕ್ಸಾಮ್ಗೆ ಹೊಂಟಾಳು, ಆಕಿನೂ ನಾಷ್ಟ ಮಾಡಿ ರೆಡಿ ಆಗ್ಯಾವ್ರಿ.
ಹಾಗಾದ್ರೆ ಹೋಗಿ ಕಾಯಿಪಲ್ಲೆ ತಂದ್ವಿ. ಇವತ್ತು ಬುಧವಾರಲ್ಲ, ತನುನ ಎಕ್ಸಾಮ್ಗೆ ಬಿಟ್ಟು ನಾವನು ಮತ್ತು ನಮ್ಮ ಮನೆಯವ್ರು ಕೂಡ್ಬಿಟ್ಟು ಕಾಯಿಪಲ್ಲೆ ತಂದ್ವಿ. ಇನ್ನು ಎತ್ತಿಡ್ಬೇಕು ನೋಡ್ರಿ, ಅದನ್ನೇ ದೊಡ್ಡ ಕೆಲಸ. ಇನ್ನು ಫುಲ್ ಸೆಕೆ ಅಂತೂ ಸಿಕ್ಕಾಪಟ್ಟೆ ಐತಿ. 11 ಗಂಟೆ ಆಗಿ ಹೋಗಿ ಟೈಮ್. ಇನ್ನೆಲ್ಲ ಎತ್ತಿಡೋಣಂತ. ಉಳ್ಳಾಗಡ್ಡಿ ರೇಟ ಕಮ್ಮಿ ಆಗೈತೆ ನೋಡ್ರಿ ಈಗ. ಎಷ್ಟು? 50 ರೂಪಾಯಿಗೆ 3 ಕೆಜಿ ಕೊಟ್ಟಾರು. ಟೊಮೆಟೊ ಅಂತೂ 10 ರೂಪಾಯಿ ಕೆಜಿ. ಸಿಕ್ಕಾಪಟ್ಟೆ ಕಡಿಮೆ ಆಗೈತೆ ರೇಟ್. ಇನ್ನು ಬ್ಯಾಸ್ಗೆ ಬಂತಲ್ಲ, ಇನ್ನು ರೇಟ್ ಜಾಸ್ತಿ ಆಗುತ್ತೆ. ಫಸ್ಟ್ ಏನು ಹಾಕಿರ್ತಾರಲ್ಲ ಎಲ್ಲ ತೆಗೆದ್ಬಿಟ್ಟು ಹೋಯ್ತಂದ್ರೆ ಮತ್ತೆ ರೇಟ್ ಜಾಸ್ತಿ ಆಗುತ್ತೆ. ಅದಕ್ಕಂತೇಳಿ ಒಂದು 2 ಕೆಜಿ ತಂದಿದ್ದೀನಿ. ಹೆಚ್ಚಿಗೆ ತರಬೇಕಿತ್ತು ರೀ ಸಾಹೇಬ್ರೆ, ಟೊಮೆಟೊ ಸಾಸು ಮಾಡಬೇಕಿತ್ತು. ಚೀಲಾನೇ ತುಂಬಿಟ್ರಿ, ಹಿಂಗಾಗಿಬಿಟ್ಟೆ. ಇನ್ನು ಉಳ್ಳಾಗಡ್ಡಿನೂ ಗಾಡಿ ಒಳಗೆ ಹಾಕೊಂಡು ಬಂದಿದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಒಂದು ಸ್ವಲ್ಪ ಜಾಸ್ತಿ ಟೊಮೆಟೊ ತಂದುಬಿಟ್ಟು ಸಾಸ್ ಮಾಡಕ್ಕೆ ಬರ್ತೈತಿ. ಈ ಫಸ್ಟಿಗೆಲ್ಲ ತೆಗೆದಿಡ್ಬೇಕು, ಇಲ್ಲಾಂದ್ರೆ ಹಾಳಾಗ್ಬಿಡ್ತಾವ್ರು. ಈಗ ಬಿಸಿಲಿಗೆ ಹಾಗಾದ್ರೆ ಈಗ ಕಾಯಿಪಲ್ಲೆ ತೆಗೆದು ಇಡಾಕತ್ತಿದ್ದೀನಿ. ಮತ್ತೇನು ತಂದಿನಂದ್ರೆ ನಮ್ಮ ಮನೆಯವ್ರ ಕಡೆ ಬೈಸ್ಕೊಂಡ್ಬಿಟ್ಟು, ಬೈದಿಲ್ಲ, ಎದಕ್ಕೆ ಬೇಕಾಗ್ಯಾವ ಇವೆಲ್ಲ ಅಂತ ಕೇಳಾಕತ್ತಿದ್ರು. ಬಟ್ ನನಗೆ ಇಷ್ಟ ಅದು ಅಂತೇಳಿ ತಂದಿದ್ದೀನಿ ನೋಡ್ರಿ. ಇದು
ಅಲ್ಲಿ ಕಲರ್ ಹೋಗೈತ್ಲ.
ಕಲರ್ ಹೋಗುತ್ತೆ. ಇದ ಪೇಂಟ್ ಮಾಡಂಗ ಆಗಿರ್ತೈತೆ ಹಂಗೆ. ಈ ಥರ ಡಿಸೈನ್ ಮಾಡ್ಯಾರಲ್ಲ, ಚಂದ ಐತಿಲ್ಲ?
ಹ್ಮ್.
ಇದಕ್ಕೆ ಓನ್ಲಿ 50 ರುಪೀಸ್ ನೋಡ್ರಿ, 50 ರೂಪಾಯಿ. ಇಲ್ಲಿ ಬುಧವಾರ ಮಾರ್ಕೆಟ್ ಒಳಗೆ ಬಂದಿರ್ತಾರಲ್ಲ, ಕುಂತಿರ್ತಾರೋ, ಅವ್ರ ಕಡೆಯಿಂದ ತಂದಿದ್ದು. ಚಂದ ಐತಲ್ರಿ? ನಾನು ಆ್ಯಕ್ಚುಲಿ ಎರಡು ತೊಗೋಬೇಕಂದಿದ್ದೆ, ನಮ್ಮ ಮನೆಯವ್ರು ಜಾಸ್ತಿ ಅದನ್ನು ಬೈತಾರಂತೆ, ಒಂದೊಂದೇ ತರ್ತೀನಿ ನಾನು ಯಾವಾಗಲೂ ಹೋದಾಗ. ಅವರಿಗೆ ವಜ್ಜೆ ಆಗಿರ್ಬಾರ್ದು ಮತ್ತು ನನಗೂ ತೊಗೊಂಡಂಗೆ ಆಗಿರ್ಬೇಕು. ಇವತ್ತು ಬಂದಿದ್ರು ಅವರು, ಯಾವಾಗಾರ ಒಂದ್ಸಲ ಬರ್ತಾರೋ, ಒಂದು ತಿಂಗಳಿಗೊಮ್ಮೆ ಅಂತ ಬರ್ತಾರಲ್ಲ, ಅವ್ರ ಕಡೆಯಿಂದ ತಂದಿದ್ದೀನಿ. ಮತ್ತು ಇವು ಚಾ ಕುಡಿಯಕ್ಕೆ ಕಪ್ ರೀ. ಭಾಳ ದಿವಸದಿಂದ ತಗೋಬೇಕು ತಗೋಬೇಕಂತ ಅನ್ಕೊಳತ್ತಿದ್ದೆ, ಬಟ್ ಫೈನಲಿ ತಂದಿದ್ದೀನಿ ನೋಡ್ರಿ. ಮಸ್ತ್ ಅದಾವು, ಭಾಳ ಇಷ್ಟ ಅದು ನನಗೆ. ಅಂದ್ರೆ ಎದಕ್ಕೆ ಎದಕ್ಕಂತ ಕೇಳ್ತಾರು.
ಹೊರಗೆ ಇಂಥದ್ರಾಗೆ ತೋತ್ ಕುಡಿತಾರಲ್ಲ.
ಅದಕ್ಕೆ.
ಆದ್ರ ಅವತ್ರ ಶೇಪ್ ಬೇರೆ ಇರ್ತಾವ.
ಇವು ಚಂದ ಅದಾವಲ್ಲ? 50 ರೂಪಾಯಿಗೆ ಆರು, 10 ರೂಪಾಯಿಗೂ ಒಂದು ಬಿದ್ದಿಲ್ಲ, 8 ರೂಪಾಯಿಗೆ ಒಂದು ಬಿತ್ತು. ಚಂದ ಅದಾವಲ್ಲ ಅಂತ ತಂದಿದ್ದೀನಿ. ಇಷ್ಟು ನೋಡ್ರಿ ನಂದು ಇವತ್ತಿನ ಶಾಪಿಂಗ್. ನಮ್ಮ ಮನೆಯವ್ರಿಗೆ ಏನಂತಾರ, ಚಂದ ಹಾಕಿದ್ದು. ಫುಲ್ ಇನ್ನು ಕಾಯಿಪಲ್ಲೆ ಇನ್ನೂ ತೆಗೆದಿಡ್ಬೇಕ್ರಿ. ಇದು ಬೀಟ್ರೂಟ್ ಹಾಗಾದ್ರೆ ಮೊನ್ನೆ ತಂದಿದ್ದೆಲ್ಲ, ಅವ್ರ ಕಡೆನೇ ತೊಗೊಂಬಂದಿದ್ದು. ದೊಡ್ಡದೈತಿ, ಇನ್ನೂ ಉಳ್ದೈತಿ ಹೋದ್ ಸಲ ತಂದಿದ್ದು. ಈ ಸಲ ಬೀಟ್ರೂಟ್ ಹಲ್ವಾ ಮಾಡ್ಕೊಡ್ತೀನಿ ರೀ ನನ್ನ ಮಕ್ಳಿಗೆ, ಭಾಳ ಮಸ್ತ್ ಆಗುತ್ತೆ.
ಮುಟ್ಟುದೇ ಇಲ್ಲ.
ಮುಟ್ಟ ಬೇಡ ನಿನ್ನ. ಕ್ಯಾರೆಟ್ದು ಪಾಯಸ ಮಾಡ್ಕೊಡ್ತೀನಿ, ರೆಸಿಪಿನೂ ಶೇರ್ ಮಾಡ್ಕೊಳಕ್ ಆಕೈತಿ ಅದಕ್ಕೆ.
ಅದೇ ರೆಸಿಪಿ ಹೆಸ್ರನ್ನ ಬರ್ರೇ ಕಸ ತಿನ್ಸು.
ರೀ, ರೆಸಿಪಿ ಹೆಸರು ಬರೇ ಕಸ ತಿಂತಾನ ಅಂತ ನಿನಗೆ ಬೆಳಗ್ಗೆ ಕಸನೇ ಕೊಟ್ಟಿನಿ ನಾನು.
ಆ?
ನೀವು ಹೇಳ್ತಾರೆ ನಾ ಬಂದ್ ಮಾಡಿಬಿಡ್ತೀನಿ.
ಸಾಹೇಬ್ರೆ, ರೆಸಿಪಿ ಹೆಸರು ಕಸ ತಿಂತಾನ ಅಂತ ಎಂದ್ ಕಸ ಮಾಡಿ ಹಾಕಿನ್ ನೋಡ್ರಿ. ನೋಡ್ರಿ ನನ್ನ ಮಗ ಹೆಂಗಂತಾನ ನೋಡ. ರಸ ಹಾಕೊಂಡ್ ತಿಂದ್ರಿ ಅಂತ ನಾ ಅಂದಿದ್ದಕ್ಕ ರೆಸಿಪಿ ಹೆಸರೊಳಗ ಕಸ ತಿಂತಾನಂತ. ಇಷ್ಟು ದಿವಸ ರೆಸಿಪಿ ನೋಡಿ ಬಂದ್ ಮಾಡ್ತಾನ ಕ್ಯಾಮ್ರಾ. ನಾನು ಏನ್ರ ಹೇಳಕತ್ರ ಕ್ಯಾಮ್ರಾ ಬಂದ್ ಮಾಡೋದ್ರಿ, ಆಮೇಲೆ ಚಾಲೂ ಮಾಡೋದು. ಏನಂತ ಫ್ರೂಟ್ ಸಲಾಡ್ ಮಾಡ್ತೀನಿ, ಅದನ್ನ ತಿನ್ನಕ್ ಹೋಗ್ಬೇಡ ಅಷ್ಟೇ.
ಬೇಕು ಚಂದ.
ಆ್ಯಪಲ್, ಬಾಳೆಹಣ್ಣು, ಚಿಕ್ಕು ಮತ್ತೆ ಎಲ್ಲ ಹಾಕ್ಬಿಟ್ಟು ಫ್ರೂಟ್ ಸಲಾಡ್ ಮಾಡ್ತೀನಿ ಒಂದು ದೊಡ್ಡ ಬೊಗೋಣಿ. ಯಾಕಂದ್ರೆ ಬಾಳೆಹಣ್ಣು ಸ್ವಲ್ಪ ಹಣ್ಣಾಗಿದ್ದ ಅವ್ರ ರೈತರ ತಂದಿದ್ರ ರೀ, ಒಯ್ರಿ ಒಯ್ರಿ ಅನ್ನಕತ್ತಿದ್ರು, ಅದಕ್ಕಂತ
ಎಷ್ಟು ಕೊಡ್ತಂದ್ರ?
30 ರೂಪಾಯಿ.
ಅವ್ರ ಎಟ್ ಹೇಳಿದ್ರು?
ಅವ್ರು ಅಟ್ಟ ಹೇಳಿದ್ರು. ಕೇಳಲ್ ಪಪ್ಪ ರೀ, ಅವ್ರ ಎಷ್ಟು ನಾ ಬಾರ್ಗಿನ್ ಮಾಡಿ ಇದಕ್ಕೆ.
ಕರೆ ಹೇಳ್ರಿ, 60 ರೂಪಾಯಿ ಹೇಳಿದ್ರಲ್ಲ ಅವ್ರು.
ಕೇಳಲ್ಲ ಪಪ್ಪ, ಕೇಳು. ನಮ್ಮ ಮನೊಂದು ಸಂಗಟ ಸ್ವಲ್ಪ ಜಗಳ ಆಯ್ತು ರೀ. ಈಗ ಜಗಳ ಮಾಡಿಬಿಟ್ಟು ಕಾಯಿಪಲ್ಲೆ ಎಲ್ಲ ತೊಳೆದ್ಬಿಟ್ಟೆ ಇಟ್ಟಿದ್ದೀನಿ ರೀ. ಪ್ರತಿಯೊಂದನ್ನು ತೊಳಿತೀನಿ ನಾನು. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಅಷ್ಟು ಬಿಟ್ಟರೆ ಪ್ರತಿಯೊಂದನ್ನು ತೊಳಿತೀನಿ. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅಂದ್ರೆ ಮಸಾಲೆ ಖಾರಕ್ಕೆ ಕೊತ್ತಂಬರಿ ತೊಳೆದು ಹಾಕಿರೇನಂತೇಳಿ. ನಾನು ತಂದ ಕೂಡಲೇ ಫಸ್ಟಿಗೆ ಸೋಸಿ ಎಲ್ಲ ತೊಳೆದು ಬಿಟ್ಟನೆ ಇಡ್ತೀನಿ ರೀ, ಯಾವುದೂ ಹಂಗೆ ಇಡಂಗಿಲ್ಲ. ಅದಕ್ಕಂತ ಹೇಳಿದ್ದು ಫಸ್ಟಿಗೆಲ್ಲ ಸ್ವಲ್ಪ ನೀರೊಳಗೆ ಹಾಕಿಟ್ಟು ತೊಳೆದು ಇಟ್ಕೊತೀನಿ. ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಾಕತ್ತಿದ್ದೀನಿ ನೋಡ್ರಿ. ಅಜ್ಜಾಗ ಡಬ್ಬಿ ಕಟ್ಟಬೇಕು. ಬೆಳಗ್ಗೆ ಎರಡೇ ಪರಾಟ ಕಟ್ಟಿದ್ದೆ, ಮನುಗ ತನುಗ ಬೇಕಲ್ರಿ ಮತ್ತಂಥೇಳಿ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ. ಸ್ವಲ್ಪ ಹಿಟ್ಟು ಎತ್ತಿ ಇಟ್ಟಿದ್ದೀನಿ ಮತ್ತು ಅದು ಸ್ಟಫಿಂಗು ಎತ್ತಿ ಇಟ್ಟಿದ್ದೀನಿ ರೀ. ಅವ್ರಿಗೆ ರೊಟ್ಟಿ ಅಂದರೆ ಇಷ್ಟ ಆಗಂಗಿಲ್ಲ, ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ಆತವು, ಅದಷ್ಟು ಎತ್ತಿ ಇಟ್ಟಿದ್ದೀನಿ, ಅವ್ರಿಗೆ ಮಾಡಿಕೊಡ್ತೀನಿ. ಈಗ ಅಜ್ಜಾಗ ಮತ್ತು ನಮ್ಮ ಮನೆಯವ್ರಿಗೆ ನನಗೆ ಬದ್ನಿಕಾಯಿ ಭರ್ತಾ ಮತ್ತು ಬಿಸಿ ರೊಟ್ಟಿ ಮಾಡ್ತೀನಿ ರೀ. ಈ ರೀತಿ ಭರ್ತಾ ಮಾಡೋದು ಆಲ್ರೆಡಿ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹುರಿದ್ಬಿಟ್ಟು ಬದ್ನಿಕಾಯಿ ಭರ್ತಾ ಮಾಡ್ಕೊಳ್ಳೋದು. ಈಗೇನು ರೆಸಿಪಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಈಗ ಬದ್ನಿಕಾಯಿ ಭರ್ತಾ ಮಾಡಿಬಿಟ್ಟು ಇನ್ನು ರೊಟ್ಟಿ ಮಾಡಿಬಿಡ್ತೀನಿ. ಮಧ್ಯಾಹ್ನ ಊಟಕ್ಕೆ ರೆಡಿ ಆಗುತ್ತೆ ರೀ ಬದ್ನಿಕಾಯಿ ಭರ್ತಾ ಮತ್ತು ಬಿಸಿ ರೊಟ್ಟಿ. ಈಗ ಊಟ ರೆಡಿ ಆಗೈತೆ ನೋಡಿರಿ. ಬರೀ ಬದ್ನಿಕಾಯಿ ಭರ್ತಾ ಮತ್ತು ಸಿಂಪಲ್ಲಾಗೆ ರೊಟ್ಟಿ ಇಷ್ಟ ಊಟ ರೀ ಇವತ್ತಿನ ಮಧ್ಯಾಹ್ನ ಊಟ. ಸ್ವಲ್ಪ ತರಕಾರಿ, ಹಸಿ ತರಕಾರಿ ಎಲ್ಲ ತಂದಿದ್ದೆಲ್ಲ ಫ್ರೆಶ್ ಆಗಿ ಆ ತರಕಾರಿ ಇಟ್ಕೊಂಡಿದ್ದೀನಿ. ಊಟ ಮಾಡೋಣ ಬರ್ರಿ ಇನ್ನು ಮಸ್ತಾಗೆ ಬಿಸಿ ರೊಟ್ಟಿ. ಹಾಗಾದ್ರೆ ನಮ್ಮ ತನುಗ ಫ್ರೂಟ್ ಸಲಾಡ್ ತಿಂದ ತಲೆ ನೋವು ಆದಿತ್ತಂತ, ಅದಕ್ಕೆ ಬೆಲ್ಲದ ಚಾ ಮಾಡ್ಕೊಂಡು ಕುಡಿಯೋದಂತ ಅದು. ಹಾಂ, ಅಷ್ಟೇನಾ? ನಂಗೆ ಸ್ವಲ್ಪ ಕೊಡಪ್ಪ. ಇವತ್ತು ತಂದಿದ್ದೀವಲ್ರಿ ಗ್ಲಾಸ್. ನಮ್ಮ ತನಗೆ ಏನಾರ ಹೊಸ ತಂದ್ಬಿಟ್ರೆ ಖುಷಿ ಆಗುತ್ತೆ. ಸ್ವಲ್ಪ ಕೊಡು ನನಗೆ ಸಾಕು. ಹ್ಞೂ, ಸ್ವಲ್ಪ ಕೊಡಪ್ಪಿ, ನಾವಲ್ಲ.
ಸ್ವೀಟ್ ಆಗಿದೆ.
ಹ್ಞೂ.
ಯಾಕೆ ಸ್ವೀಟ್ ಆಗಿಲ್ಲ? ಭಾಳ ಸ್ವೀಟ್ ಕುಡಿದು ತೀರಾ ತಲೆ ನೋಸ್ತೈತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತು ಸಂಜೆಗೆ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ, ಸ್ವಲ್ಪ ಮನ್ಸಿಗೆ ಬೇಜಾರು ಅನ್ಸಾದಿತ್ತ, ಹಿಂಗಾಗಿ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.